ಚನ್ನರಾಯಪಟ್ಟಣ ತಾಲೂಕಿನ ಪೊಮ್ಮಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಲ್ಲೇನಹಳ್ಳಿ ಎಂಪಿ ಪ್ರಸನ್ನಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಮತಿ ರೇಣುಕಾ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆದಿದ್ದು, ಪ್ರಸನ್ನಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದ ಶ್ರೀಯುತ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ ನಡೆದ ಚುನಾವಣೆಯ ಬಗ್ಗೆ ವಿವರಿಸಿದರು.
ಪೂಂಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಶ್ರೀಯುತ ಪ್ರಸನ್ನ ಅವರಿಗೆ ಎಲ್ಲ ನಿರ್ದೇಶಕರ ಪರವಾಗಿ, ಎಲ್ಲ ಮುಖಂಡರುಗಳ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಪ್ರಕ್ರಿಯೆಗೆ ಸಹಕಾರ ನೀಡಿರುವಂಥ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಮಂಜೇಗೌಡ್ರೆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬೋರೇಗೌಡ್ರೆ, ಅದೇ ರೀತಿ ಮಾಜಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದಂಥ ದೇವರಾಜ್ ಅವರೇ, ಹಾಗೂ ಹಿರಿಯರಾದಂಥ ಸೀನಣ್ಣ ಅವರೇ, ರಾಮಯ್ಯನವರೇ, ಸುನೀಲ್ ಕುಮಾರ್ ಅವರೇ, ನಮ್ಮ ಹಿರಿಯ ನಾಯಕರಾದಂಥ ದೊಡ್ಡೇಗೌಡ್ರೆ, ನಾಗೇಗೌಡ್ರೆ, ನಂಜೇಗೌಡ್ರೆ, ಧರಣೇಂದ್ರರವರೇ, ರೇಣುಕಾರವರೇ, ನಮ್ಮ ಸೂಪರ್ವೈಸರ್ ಮಧುರವರೇ, ನಮ್ಮ ಸಿ ಒ ಪ್ರಕಾಶ್ ಅವರೇ, ಪ್ರಮಿ ಶ್ರೀಮತಿ ಪ್ರಮೀಳಾ ರಂಗೇಗೌಡ್ರೆ, ಹಾಗೂ ರಾಮಯ್ಯನವರೇ, ಅದೇ ರೀತಿ ನಮ್ಮ ಬೆಕ್ಕ ವಿ ಎಸ್ ಎಸ್ ಎನ್ನ ಅಧ್ಯಕ್ಷರಾದಂಥ ಮಹೇಂದ್ರರವರೇ, ಸ್ಥಳೀಯ ಎಲ್ಲ ನಮ್ಮ ಪ್ರಭು, ಬಾಬು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಪ್ರಭುರವರೇ, ಹಾಗೂ ಸ್ಥಳೀಯ ಎಲ್ಲ ಗೌರವಾನ್ವಿತ ನಿಖಿಲ್ ಅವರೇ, ಎಲ್ಲ ಮುಖಂಡರುಗಳೇ, ಆತ್ಮೀಯರೇ, ಇವತ್ತು ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳ ಸಹಕಾರದಿಂದ, ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳ ಸಹಕಾರದಿಂದ ಇವತ್ತು ನಮ್ಮ ಸಲಹೆಯಂತೆ ಒಂದು ಗೌರವವನ್ನು ನೀಡಿ ಇವತ್ತು ಪ್ರಸನ್ನ ಅವರು ಇವತ್ತು ಅಧ್ಯಕ್ಷರಾಗಿದ್ದಾರೆ.
ಪ್ರೇಮಲಾ ಪ್ರೇಮಲಾ ರಾಮಾಯಣವರು
ಅದು ಈ ಸಂದರ್ಭದಲ್ಲಿ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜಯಂತಿ ಇವತ್ತು ಪೂಂಡಿಹಳ್ಳಿ ಸೊಸೈಟಿ ಮೊದಲಿಂದನೂ ಕೂಡ ನಮ್ಮ ಹಿಡಿತದಲ್ಲಿದ್ದು, ಈ ಭಾಗದಲ್ಲಿ ಎರಡು ಸಾವಿರಕ್ಕಿಂತನೂ ಕೂಡ ಹೆಚ್ಚು ಜನರಿಗೆ ಇವತ್ತು ಸಾಲವನ್ನು ನೀಡಿ ಶೂನ್ಯ ಬಡ್ಡಿ ದರದಲ್ಲಿ ಇವತ್ತು ಸುಮಾರು ನಾಲ್ಕು ಬಾರಿಯಿಂದ ನನ್ನ ಪ್ರಕಾರ ಇಲ್ಲಿಗೆ ಒಂದು ಹನ್ನೆರಡರಿಂದ ಹದಿಮೂರು ಕೋಟಿ ಸಾಲ ಮನ್ನಾ ಸೌಲಭ್ಯ ವಿಶೇಷವಾಗಿ ಸಿಕ್ಕಿದೆ. ಇವತ್ತೇನಾದ್ರೂ ಡಿ ಸಿ ಸಿ ಬ್ಯಾಂಕ್ಗಳು ರಾಜ್ಯದಲ್ಲಿ ಒಂದು ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಇದೆ ಅಂದರೆ ಅದಕ್ಕೆ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರನ್ನ ನಾವು ವಿಶೇಷವಾಗಿ ನೆನಪಿಸ್ಕೋಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಬೇಕಾಗುತ್ತೆ. ಇವತ್ತು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇವತ್ತು ಇಷ್ಟೊಂದು ವಹಿವಾಟು ಮಾಡಲಿಕ್ಕೆ ಫೌಂಡೇಶನ್ ಹಾಕಿದವರು ಮಾನ್ಯ ಎಚ್ ಡಿ ದೇವೇಗೌಡರು, ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿಗಳು, ಜಾಲಪ್ಪನವರು ಸಹಕಾರಿ ಸಚಿವರು, ದೇವೇಗೌಡರು ಲೋಕೋಪಯೋಗಿ ಸಚಿವರು ಇದ್ದಂಥ ದಿನದಲ್ಲಿ ಆ ಬ್ಯಾಂಕ್ನಲ್ಲಿ ಕೆಲಸ ನಿರ್ವಹಿಸ್ತಂಥ ಸಿಬ್ಬಂದಿಗಳಿಗೂ ಕೂಡ ಸಂಬಳ ಕೊಡುವ ಸ್ಟೇಜಲ್ಲಿ ಇರಲಿಲ್ಲ. ಆವಾಗ ಪೈಲಟ್ ಯೋಜನೆಗೆ ನಮ್ಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕನ್ನು ಇವತ್ತು ಸೇರಿಸಿ ಮೂರು ಕೋಟಿ ಸಹಾಯಧನವನ್ನು ನೀಡಿದಂಥದ್ದು ದೇವೇಗೌಡರು. ಅವತ್ತಿಂದ ಬೆಳೆದಂಥ ಬ್ಯಾಂಕ್ ಇವತ್ತು ಇವತ್ತು ಸಹಸ್ರಾರು ಕೋಟಿ ವಹಿವಾಟಿಗೆ ಅವಕಾಶ ಆಗಿದೆ. ನಾವು ಕೂಡ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದ ಶಾಸಕರಾಗೋದಕ್ಕಿಂತ ಮೊದಲು ಬಹುಶಃ ನಾನು ಜಿಲ್ಲಾ ನಿರ್ದೇಶಕರಾದಂಥ ಒಂದು ಸನ್ನಿವೇಶದಲ್ಲಿ ಇಲ್ಲಿ ತಾಲೂಕಿನಲ್ಲಿ ಮೂವತ್ತೈದು ಕೋಟಿ ಸಾಲ ಇದೆ, ಇವತ್ತು ಮುನ್ನೂರೈವತ್ತು ಕೋಟಿ ಸಾಲ ಆಗಿದೆ.
ಇಲ್ಲೆಲ್ಲ ಎಪ್ಪತ್ತೆಂಬತ್ತು ಲಕ್ಷ ಐತೆ ನಿಮ್ಮ ಸೊಸೈಟಿಲಿ. ಇವತ್ತು ಹನ್ನೆರಡು ಕೋಟಿ ಸಾಲ, ಸ್ವಸಹಾಯ ಸಂಘಗಳಿಗೆ ಮೂರು ಕೋಟಿ ಸಾಲ, ಬೇರೆ ಬೇರೆ ವಿವಿಧ ಸಾಲಗಳಿಂದ ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಸಾಲಗಳನ್ನು ಸುಮಾರು ಹದಿನಾಲ್ಕರಿಂದ ಹದಿನೈದು ಕೋಟಿ, ಹದಿನಾರು ಕೋಟಿ ತೊಂಬತ್ತೈದು ಲಕ್ಷ ಸಾಲವನ್ನು ಇವತ್ತು ಈ ಸೊಸೈಟಿ ನೀಡಿದೆ ಅಂದರೆ ಸಹಕಾರಿ ವ್ಯವಸ್ಥೆಗೆ ಒಂದು ಶಕ್ತಿ ಕೊಟ್ಟಂತಾಗಿ.
ಹದಿನಾರು ಕೋಟಿ ತೊಂಬತ್ತು ತೊಂಬತ್ತೈದು ಲಕ್ಷ.
ಇವತ್ತು ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಇಡೀ ತಾಲೂಕಿಗೆ ಕೊಟ್ಟಿರೋದು ಆರು ಕೋಟಿ ಸಾಲ. ನಿಮ್ಮ ಬರೀ ನಿಮ್ಮ ಒಂದು ಸೊಸೈಟಿ ಇವತ್ತು ಏನಾದರೆ ಸುಮಾರು ಹದಿನಾರು ಕೋಟಿ ತೊಂಬತ್ತೈದು ಲಕ್ಷ. ಇವತ್ತು ಜಿಲ್ಲಾ ಬ್ಯಾಂಕು ಮತ್ತು ರೈತರ ಮಧ್ಯೆ ಇವತ್ತು ಸೊಸೈಟಿಗಳು ಮಧ್ಯವರ್ತಿಗಳ.
Mendu news network, ಸತ್ಯದ ಕನ್ನಡಿ.